ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ಮತ್ತೆ ನಾವು ಬಂದಿದ್ದೀವಿ ಮೈಸೂರಲ್ಲಿ. ಮೈಸೂರಲ್ಲಿ ಶಿವರಾಂಪೇಟಲ್ಲಿ ಒಂದು aquarium shop ಇದೆ, ಮರೀನ್ aquarium shop ಅಂತ. ಬಹಳಷ್ಟು oldest aquarium shop in Mysuru ಅಂತ ಹೇಳ್ಬೋದು. ಯಾಕಂದ್ರೆ ನಾವೇ ಆಲ್ರೆಡಿ ಐದು ವರ್ಷ ಹಿಂದೆ ಈ ವಿಡಿಯೋ ಅಪ್ಲೋಡ್ ಮಾಡಿದ್ವಿ ಈ ಶಾಪ್ ಬಗ್ಗೆ. ಬಹಳಷ್ಟು ವೆರೈಟಿ ಇಲ್ಲಿ ಸಿಗುತ್ತೆ. ಇಲ್ಲಿ exotic, soft varieties, fresh varieties, marine varieties ಎಲ್ಲ ತರಹದ ನಿಮಗೆ ಅಕ್ವೇರಿಯಂ ಮೀನು ಇಲ್ಲಿ ನೋಡೋಕೆ ಸಿಗುತ್ತೆ. ಇಲ್ಲಿ ಎಷ್ಟು ವೆರೈಟಿ ಇದೆಯೋ ಬೇರೆ ಅಕ್ವೇರಿಯಂ ಶಾಪ್ ನಿಮಗೆ ಮೈಸೂರಲ್ಲಿ ನೋಡೋಕೆ ಸಿಗೋದಿಲ್ಲ. ಮತ್ತೆ ಇನ್ನೊಂದು ಏನಂದ್ರೆ ಇಲ್ಲಿಂದ ನಿಮಗೆ all over Karnataka, all over India deliver ಆಗುತ್ತೆ. ಯಾರಾದರೂ ಮೈಸೂರಲ್ಲಿ ಇದ್ರೆ ಬಂದು ತೊಗೊಂಡೋಗ್ಬೋದು, ಇಲ್ಲಾಂದ್ರೆ ಔಟ್ ಆಫ್ ಮೈಸೂರು ಯಾರಾದ್ರು ಇದ್ರೆ ಕಾಲ್ ಮಾಡಿ ನೀವು ಆರ್ಡರ್ ಪ್ಲೇಸ್ ಮಾಡಿ ತರಿಸ್ಕೊಬೋದು. ಸೊ ಬಹಳಷ್ಟು ವೆರೈಟಿ ಇದೆ. ಅತಿ ದೊಡ್ಡವಾದ aquarium shop ಇನ್ ಮೈಸೂರು ಅಂತ ಹೇಳ್ಬೋದು. ಸೊ ನಮ್ಮ ಜೊತೆ ವಿನಯ್ ಸರ್ ಇದ್ದಾರೆ, ಶಾಪ್ ಬಗ್ಗೆ ನಮಗೆ ಹೇಳ್ತಾರೆ. ಹಲೋ ಸರ್, ಹೆಂಗಿದ್ದೀರಾ?
ಹಾಂ, ಫೈನ್ ಸರ್.
ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮ ಶಾಪ್ ಬಗ್ಗೆ ಏನಾದರೂ ಡೀಟೇಲ್ಸ್ ಏನೋ ಹೇಳೋದು ಬೇಕಂದ್ರೆ ಎಷ್ಟು ವರ್ಷ ಏನಿದೆ ಮತ್ತೆ ಏನೇನು ನಮ್ಮ ವೆರೈಟಿ ಸಿಗುತ್ತೆ?
ಎಲ್ಲ ವೆರೈಟಿನೂ ಸಿಗುತ್ತೆ ಸರ್.
ಹಾಂ ಹಾಂ
ನಾರ್ಮಲ್ ವೆರೈಟಿಯಿಂದ ಹಿಡಿದು ಎಕ್ಸಾಟಿಕ್ ರೇರ್ ವೆರೈಟಿ ಗಂಟನೂ ಸಿಗುತ್ತೆ.
ಹಾಂ ಸೊ ನಿಮ್ಮ ಹತ್ರ ಮಿನಿಮಮ್ ಯಾರಾದರೂ ಬರ್ಬೇಕಂದ್ರೆ, ಇಲ್ಲ ಅಂದ್ರೆ ಯಾರಾದರೂ ಮೈಸೂರಿಂದ ಔಟ್ ಆಫ್ ಮೈಸೂರು ಇದ್ರೆ ಕಾಂಟ್ಯಾಕ್ಟ್ ಮಾಡಿ ತರ್ಸ್ಕೊಬೋದಾ?
ಖಂಡಿತ ತರಿಸ್ಕೋಬೋದು. ಮಿನಿಮಮ್ ಆರ್ಡ್ರು ಒಂದು ಟೂ ತೌಸಂಡ್ ಇರುತ್ತೆ.
ಹ್ಞೂ ಹ್ಞೂ
ಅವ್ರು ಹೇಳಿ ಇದು ಮಾಡಿದ್ರೆ ಖಂಡಿತ ಪಾರ್ಸಲ್ ಹಾಕಿ.
ಸೊ ನೀವು ಕೇಳ್ದಂಗೆ ಮಿನಿಮಮ್ ಎರಡು ಸಾವಿರ ರೂಪಾಯಿ ಆರ್ಡರ್ ನೀವು ಪ್ಲೇಸ್ ಮಾಡಿದ್ರೆ ಮೀನು ಬಗ್ಗೆ ಯಾವ ಮೀನು ಇದ್ರೆ ಅಸೆಸರೀಸ್ ಇರಲಿ, ಮೆಡಿಸಿನ್ ಇರಲಿ, ಫಿಲ್ಟರ್ ಏನು ಬೇಕಾದ್ರೂ ತರ್ಸ್ಕೊಬೋದು. ಆಲ್ ಓವರ್ ಕರ್ನಾಟಕ ಡೆಲಿವರ್ ಆಗುತ್ತೆ. ಸೊ ಬನ್ನಿ ಒನ್ ಬೈ ಒನ್ ಎಲ್ಲ ಮೀನಿನ ನಾವು ಪ್ರೈಸ್ ಬಗ್ಗೆ ಮತ್ತು ಪ್ರೈಸ್ ಜೊತೆ ಹೆಸರು ಜೊತೆ ಎಲ್ಲನೂ ಕವರ್ ಮಾಡೋಣ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದು ಒಂದು ಮೀನು ಬಗ್ಗೆ ಮಾತಾಡ್ಕೊಂಡು ಹೋಗ್ತಾ ಇರೋಣ.
ಹಾಂ,
ಇಲ್ಲಿಂದ ಯಾವ್ದು ಸರ್ ಸ್ಟಾರ್ಟಿಂಗು?
ಇದು ಬ್ಲ್ಯಾಕ್ ಮಾಸ್ಕೋ ಗಪ್ಪಿ ಅಂತ, ಸ್ವಲ್ಪ ಎಕ್ಸಾಟಿಕ್ಕು, ಮೇಲು ಫಿಮೇಲ್ ಇರುತ್ತೆ.
ಹಾಂ
ಒನ್ ಫಿಫ್ಟಿ ರುಪೀಸ್ ಪೇರ್ ಆಗುತ್ತೆ.
ಹಾಂ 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 ಮತ್ತು ಇದು
ಇದು ಮಿಕ್ಸ್ ಲಾಟು ಡೆಲ್ಟಾ ಗಪ್ಪೀಸು, ಸ್ವಲ್ಪ ಬಿಗ್ ಸೈಜ್, ಒಳ್ಳೆ ಟೇಲ್ಸು, ಸೆವೆಂಟಿ ರುಪೀಸ್ ಪೇರು.
ಹಾಂ ಮತ್ತು
ಇದು ಫುಲ್ ಫಿಮೇಲ್ ಗಪ್ಪೀಸು, ಒಂದು ಫಿಫ್ಟಿ ರುಪೀಸ್ ಫಾರ್ಟಿ ರುಪೀಸ್ಗೆಲ್ಲ ಬಂದ್ಬಿಡುತ್ತೆ ಪೇರು.
ಹಾಂ ಇದು ಲೈ ಪ್ಲ್ಯಾಂಟ್ಸ್ ಹೆಂಗಾಗುತ್ತೆ ಸಸ್ಯಗಳು?
ಹಾಂ, ಏಯ್ಟಿ ರುಪೀಸ್ ಪಾಟಿಂದ ಸ್ಟಾರ್ಟ್ ಆದರೆ ತ್ರೀ ಹಂಡ್ರೆಡ್ ರುಪೀಸ್ ಪಾಟ್ ಗಂಟನೂ ಇದೆ ಮಿಕ್ಸ್ ಲಾಟು.
ಹಾಂ ಹ್ಞೂ ಹ್ಞೂ
ಒನ್ ಟ್ವೆಂಟಿದು ಇದೆ, ಎಲ್ಲ ಮಿಕ್ಸ್ ಬರುತ್ತೆ. ಇದು ಮಿಕ್ಸ್ ಲಾಟ್ ಟೆಟ್ರಾಸು, ಬ್ಲೂ ಕೊಲಂಬೋಸ್ ಟೆಟ್ರಾ ಅಂತ, ಇದು ಸೆವೆಂಟಿ ರುಪೀಸ್ ಪೇರು.
ಹಾಂ ಹ್ಞೂ ಹ್ಞೂ ಇದು
ಇದು ಅಷ್ಟೇ, ಇದು ಸಿಕ್ಸ್ಟಿ ರುಪೀಸ್ ಪೇರು.
ಹ್ಞೂ ಹ್ಞೂ
ಅದು ಪಕ್ಕದಲ್ಲಿರೋದು ಕಾಂಗೋ ಟೆಟ್ರಾ ಅಂತ, ಅದು ಸ್ವಲ್ಪ ಎಕ್ಸಾಟಿಕ್, ಟೂ ಫಿಫ್ಟಿ ಪೇರು.
ಹ್ಞೂ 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 ಈಗ ಪೀಸು
ಇದು ನಾರ್ಮಲ್ ಗಪ್ಪೀಸು ಫಾರ್ಟಿಯಿಂದ ಫಿಫ್ಟಿ ರುಪೀಸ್ ಪೇರು, ಮೇಲು ಫೀಮೇಲ್ ಎರಡೂ ಸಿಗುತ್ತೆ.
ಹ್ಞೂ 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 ಇದು
ಇದು albino Monus tetra, thirty rupees pair ಅಷ್ಟೇ.
ಹಾಂ ಇದು ಫಿಮೇಲ್ ಗಪ್ಪೀಸ್ನಾ?
ಹಾಂ, ಫೀಮೇಲ್ ಗಪ್ಪೀಸು ತರ್ಟಿ ಫಾರ್ಟಿ ಪೇರ್ಗೆಲ್ಲ.
ಹಾಂ
Neon tetra jumbo size seventy rupees pair.
ಹಾಂ ಹ್ಞೂ ಹ್ಞೂ ಹ್ಞೂ
ಪಕ್ಕದ cardinal tetras dark colours one twenty pair.
ಹ್ಞೂ ಹ್ಞೂ ಹ್ಞೂ
Feather fish black ghost two and half three inch ಬರುತ್ತೆ, four fifty pair.
ಹಾಂ ಹ್ಞೂ
Silver dollars seventy five rupees pair.
ಹಾಂ ಹಾಂ ಹಾಂ
Harlequin rasbora tetras one twenty pair, ಒಳ್ಳೆ size.
ಹಾಂ ಹ್ಞೂ
Veil tail surfeit tetra exotic, different variety, one twenty pair ಇದು ಸಹ.
ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ವಾ ಇದು? ಹ್ಞೂ ಹ್ಞೂ ಯಾವುದಿದು?
ಇದು ಸ್ವಲ್ಪ ರೇರಲ್ಲಿ ರೇ ಅಂದರೆ ಯಾವಾಗಲೂ ಸಿಗದೇ ಇರೋ ಮೀನು, ರೆಡ್ ಚೈನೀಸ್ ಪ್ಯಾರಡೈಸು.
ಹಾಂ
ಇದು ಹಂಡ್ರೆಡ್ ರುಪೀಸ್ ಪೇರ್ ಅಷ್ಟೇ.
ಹಾಂ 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 ಇದು ಮೊದಲು ವೈಟ್ ಬ ರೆಡ್ ಬರ್ತಾ ಇದು, ಎಲ್ಲೋ ಬರ್ತಾ ಈಗ ಸಿಗ ಎರಡು ಮಿಕ್ಸ್ ಬರ್ತಾ ಇದೆ.
ಹಾಂ, ಡಿಫ್ರೆಂಟ್ ವೆರೈಟಿ ಇದೆ. ಹೌದು
ಹಾಂ, ಪ್ಲಾಟಿಸ್ ಥರ.
ಹೌದು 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 ಹೌದು. ಇದು mix lot tetra, ember tetras, sixty rupees pair.
ಹ್ಞೂ ಈ ಟ್ಯಾಂಕಲ್ಲಿ
ಇದು lemon tetras fifty rupees pair.
ಹ್ಞೂ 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 ಇಲ್ಲಿ ಬ್ಲ್ಯಾಕ್ ನ್ಯೂನ್ ಅಲ್ವಾ?
Siamese alligator, golden alligator hundred one twenty pair.
ಹ್ಞೂ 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 ಹ್ಞೂ
Black neon tetras ಅದು ಅಷ್ಟೇ ಐವತ್ತರಿಂದ ಅರವತ್ತು ರೂಪಾಯಿ ಪೇರು.
ಹ್ಞೂ ಹ್ಞೂ ನಾವು ನೋಡ್ತಾ ಇದ್ದೀವಿ ಏಷ್ಯನ್ ಅರೋನಾಸು.
ಏಷ್ಯನ್ ಅರ್ವಣಾಸು I back ಇದು ವಿತ್ ಸರ್ಟಿಫಿಕೇಟು ವಿತ್ ಇದು ಏಯ್ಟ್ ಟು ನೈನ್ ಇಂಚಸ್ ಇದೆ.
ಹಾಂ
ಇದು ಟ್ವೆಲ್ ತೌಸಂಡ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಇನ್ನೂ ಒಳ್ಳೆ ಡಾರ್ಕ್ ಕಲರ್ ಬರುತ್ತೆ.
ಹಾಂ
ಈಗ ಇನ್ನು ಸೆಟ್ಟಿಂಗ್ ಟ್ಯಾಂಕ್ ಹಾಕಿದ್ರೆ ಇನ್ನೂ ತುಂಬ ಒಳ್ಳೆ ಕಲರ್ ಬರುತ್ತೆ.
ಹ್ಞೂ ಹ್ಞೂ ಮತ್ತು ಇದು
ಇದು ಆಲ್ಬಿನೋ ಸಿಲ್ವರ್ ಅರ್ವಣ ಬಿಗ್ ಸೈಜು, ಒಂದು ಹನ್ನೆರಡು ಇಂಚು, ಹತ್ತರಿಂದ ಹನ್ನೆರಡು ಇಂಚ್ ಇದೆ.
ಹ್ಞೂ ಹ್ಞೂ
Six thousand rupees each.
ಹ್ಞೂ ಹ್ಞೂ
Banjar red ಇದು ಅಷ್ಟೇ ಒಂದು nine thousand five hundred single
ಹಾಂ ಹ್ಞೂ ಹ್ಞೂ
with paper ಇದು.
ಇದು ಸರ್ಟಿಫಿಕೇಟ್ ಬರುತ್ತಾ?
ಹಾಂ, ಸರ್ಟಿಫಿಕೇಟ್ ಬರುತ್ತೆ.
ಹ್ಞೂ ಹ್ಞೂ ಹಾಂ, ಮಂಜ ರೇಟ್ ಬರಲ್ಲ.
ಇದಕ್ಕೆ ಬರಲ್ಲ ಸರ್ಟಿಫಿಕೇಟು. ಇಲ್ಲ, ಬಂಜಾರ್ ರೆಡ್ಗೆ ಬರುತ್ತೆ, ಇದಕ್ಕೆ ಬರಲ್ಲ. ಗ್ರೀನ್ ಇದು ಗ್ರೀನ್ ಪರ್ಲು, ಇದು ಸಿಕ್ಸ್ ತೌಸಂಡ್ ಟೂ ಹಂಡ್ರೆಡು, ಇದಕ್ಕೆ ಬರಲ್ಲ.
ಇದು ಯಾವುದು? ಹಾಂ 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 ಇದು ಗ್ರೀನ್ ಕಲರ್ ಬರುತ್ತಾ ಹೋಗಿ ಹೋಗಿ?
ಹಾಂ ಹಾಂ ಇನ್ನೂ ಸ್ವಲ್ಪ ಡಿ ಫುಲ್ ಗ್ರೀನ್ ಆಗುತ್ತೆ ಸ್ಕೇಲ್ಸ್ ಎಲ್ಲ, ಟೇಲ್ಸ್ ಎಲ್ಲ ಇನ್ನೂ ಗ್ರೀನ್ ಆಗುತ್ತೆ.
ಹಾಂ ಹ್ಞೂ ಇಲ್ಲಿ ಜಿಯೋ ಫಿಗರ್ಸ್ ಇದೆ.
ಜಿಯೋ ಫೀಚರ್ಸು ಆಲ್ಬಿನೋ ಮತ್ತು ಎಲ್ಲೋ, ರೆಡ್ಡು ಮತ್ತು ಎಲ್ಲೋ ಸರ್, ಎರಡು ಮಿಕ್ಸ್ ಕಲರ್ ಇದೆ.
ಹ್ಞೂ
ಏಯ್ಟ್ ಹಂಡ್ರೆಡ್ ರುಪೀಸ್ ಪೇರು.
ಹ್ಞೂ ಹ್ಞೂ ಈ ಟ್ಯಾಂಕಲ್ಲಿ
ಇದರಲ್ಲಿ ಮೂರು ವೆರೈಟಿ ಇದೆ. ಲೆಪರ್ಡ್ ಕ್ಯಾಟ್ ಇದೆ, big size three fifty pair.
ಹ್ಞೂ
ಅದು yellow leleupi thousand rupees pair.
ಹ್ಞೂ
Indonesian tiger thousand rupees pair.
ಹ್ಞೂ ಹ್ಞೂ
Albino heckelii big size two thousand rupees pair.
ಹ್ಞೂ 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 ಮತ್ತು ಡಬೂಸಿ ಅಲ್ವಾ?
ಇದು ಟ್ರೋಪಿಯಸ್ ಫ್ರ ಇದು ಡುಬಾಸಿಸು yellow banded thousand five hundred pair.
ಮತ್ತು ಇಲ್ಲಿ ಕಲರ್ ಜೆಬ್ರಾಸ್ ಇದೆ.
ಇದು ನಾರ್ಮಲ್ ಮಿಕ್ಸ್ ಲಾಟ್ ಜಿಬ್ರಾಸು ಟ್ವೆಂಟಿ ಬರೀ pair.
ಹಾಂ ಹಾಂ
Fluorescent tiger barbs fifty pair.
ಹಾಂ ಹಾಂ ಹ್ಞೂ ಏಂಜಲ್ ಇದೆ.
Marble angel medium size eighty rupees pair.
ಹ್ಞೂ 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 ಲ್ಯಾಟಿಸ್.
Chocolate mollies twenty five rupees pair.
ಹಾಂ ಹಾಂ
Rainbow ಶಾರ್ಕಲ್ಲಿ big size one eighty rupees pair.
ಹಾಂ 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 ಹ್ಞೂ
ಇದು albino tiger barb, pink tiger barb sixty rupees pair.
ಹಾಂ ಹ್ಞೂ
ಇದು mix lot X K gold forty rupees pair.
ಹ್ಞೂ ಹ್ಞೂ ಇದು ಚಿಕ್ಕ ಸೈಜಲ್ಲಿ ಅಲ್ವಾ?
ಹಾಂ, rainbow shark three variety mix lot ಇದೆ, ರೆಡ್ ಟೇಲು, ರೈನ್ಬೋ, ಆಲ್ಬಿನೋ ಎಲ್ಲ seventy rupees pair.
ಹಾಂ ಹ್ಞೂ ಹ್ಞೂ ಹ್ಞೂ
Blue polar parrots ಇದು ಟೂ ಫಿಫ್ಟಿ ಪೇರು.
ಹಾಂ
ಇದು ಒಳ್ಳೆ ಚೆನ್ನಾಗಿರುತ್ತೆ ಪ್ಯಾರೆಟ್ ಜೊತೆ ಬಿಡ್ಬೋದು, cichlid variety.
ಹಾಂ ಹ್ಞೂ
Albino polar same two fifty pair.
ಹಾಂ ಹಾಂ ಈಗ ನಾವು ನೋಡ್ತಾ ಪ್ಯಾರೆಟ್ ಫಿಶಸ್ ವೆರೈಟೀಸು ಮೂರ್ನಾಲ್ಕು ವೆರೈಟೀಸ್ ಇದೆ. ಕ್ವಾಲಿಟಿ ಕೂಡ ಭಾಳಷ್ಟು ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಹೆಂಗಿದೆ ಅಂತ.
ಟೆನ್ ಸೆಂಟಿಮೀಟ್ರ್ ಬರುತ್ತೆ.
ಹಾಂ, ಇದನ್ನ ರೇಟ್ ಆಗುತ್ತೆ ಪ್ಯಾರೆಟ್ ಫಿಶಸ್?
Five fifty pair.
ಹಾಂ, ಮತ್ತು ಎಲ್ಲೋ?
Yellow seven hundred pair.
ಹಾಂ ಹಾಂ ಇದು
ಅದರಲ್ಲೇ ಸ್ವಲ್ಪ jumbo size, big size thousand two hundred pair, yellow and red.
ಹ್ಞೂ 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 ನೋಡಿ, ಮೂರು ವೆರೈಟಿ ಇದೆ, ಮೂರು ಕೂಡ ಬಹಳಷ್ಟು ಕ್ವಾಲಿಟಿ ಒಳ್ಳೆದಿದೆ. ನೋಡ್ಬೋದು ಎಷ್ಟು ಕ್ವಾಲಿಟಿ ಹೆಂಗೆ ಚೆನ್ನಾಗಿದೆ ಅಂತ. ಇದು
ಇದು ಪಾರ್ಲ್ ಗುರಾಮೀಸು, ಇದು ಯಾವಾಗಲೂ ಸಿಗಲ್ಲ.
ಹ್ಞೂ ಹ್ಞೂ
ಇದು one fifty rupees pair.
ಹ್ಞೂ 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 ಇದ್ಯಾವುದು?
Veiltail green tiger barbs ಒಳ್ಳೆ ಸೈಜ್ ಬಂದಿದೆ ಈ ಸತಿ, ತ್ರೀ ಫಿಫ್ಟಿ ಪೇರು.
ಹ್ಞೂ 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 ಹ್ಞೂ
ಇದು mix lot red eye swords, blood red platies, fifty rupees pair.
ಹ್ಞೂ ಹಾಂ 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 ಇದು
ಇದರ normal rosy barb twenty rupees pair.
ಹಾಂ ಹಾಂ ಹಾಂ
ಇದು pacu piranhas medium size sixty rupees pair.
ಹಾಂ
ಇದು normal albino widow tetras twenty rupees pair.
ಹಾಂ ಹ್ಞೂ ಹ್ಞೂ ಈಗ ನಾವು ನೋಡ್ತಾ ಇದ್ದೀವಿ ಗೋಲ್ಡ್ ಫಿಶ್ ವೆರೈಟೀಸು. ಗೋಲ್ಡ್ ಫಿಶಲ್ಲಿ ಭಾಳಷ್ಟು ವೆರೈಟೀಸ್ ಇದೆ ನೋಡಿ ಇಲ್ಲಿ. ಹಾಂ
ಇದು ಸ್ವಲ್ಪ ರೇರ್ ಬಬಲ್ I gold, ಈ ಸತಿ ರೇಟ್ ತುಂಬ ಚೀಪ್ ಇದೆ, one fifty rupees pair.
ಹಾಂ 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 ಮತ್ತು ಇದು ಉರಂಡ?
Red cap oranda ಸ್ವಲ್ಪ ಇದು ಕ್ವಾಲಿಟಿ ಇರೋದು, ನಾರ್ಮಲ್ ಅಲ್ಲ, ಒಳ್ಳೆ ಸೈಜ್ ಇದೆ, ಫೋರ್ ಹಂಡ್ರೆಡ್ ರುಪೀಸ್ ಪೇರು.
ಹಾಂ ಹ್ಞೂ ಹ್ಞೂ ಇದು ಕೊಯ್ಸ್, ಮಿಲ್ಕಿ ಕೊಯ್.
ಇದು ವೆಲ್ಟೆಲ್ಲು ಮಿಲ್ಕಿ ವೈಟ್ ಕೊಯಿ ಒನ್ ಟ್ವೆಂಟಿ ರುಪೀಸ್ ಪೇರು, ಇದು ಒಳ್ಳೆ ಸೈಜ್ ಇದೆ.
ಹ್ಞೂ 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 ಹ್ಞೂ
ಇದು mix S K gold small thirty rupees pair.
ಹ್ಞೂ ಹ್ಞೂ
Silver tinfoil barb big size one fifty pair, ಅದರಲ್ಲೇ ಪಕ್ಕದಲ್ಲಿದೆ, ಅದು fifty rupees pair medium size.
ಹಾಂ ಹಾಂ ಹ್ಞೂ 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 ಗೋಲ್ಡ್ ಫಿಶಲ್ಲಿ ಇಲ್ಲೂ ಕೂಡ ಭಾಳಷ್ಟು ವೆರೈಟೀಸ್ ಇಲ್ಲಿ ನೋಡೋಕೆ ಸಿಗ್ತಾ ಇದೆ, ಎಕ್ಸೋಟಿಕ್ ವೆರೈಟಿಯಲ್ಲಿ. ಇದು ಯಾವ ಸರ್ ಇದು ವೆರೈಟೀಸು?
Black butterfly oranda ಇದು ಒಳ್ಳೆ ಜಂಬೋ ಸೈಜ್ ಇದೆ, ತೌಸಂಡ್ ಟೂ ಹಂಡ್ರೆಡ್ ಪೇರು.
ಹಾಂ ಹಾಂ
ಇದು ಎಕ್ಸಾಟಿಕ್ ಯಾವಾಗಲೂ ಸಿಗಲ್ಲ, ಈ ಸತಿ ಇದೆ.
ಹಾಂ ಹಾಂ
ಅದರಲ್ಲೇ tri colour mix lot six hundred rupees pair.
ಹಾಂ ಹಾಂ ಮತ್ತು ಇದು?
ಇದು ರೆಡ್ ಕ್ಯಾಪಲ್ಲೇ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜು, ಒಂದು ಹಂಡ್ರೆಡ್ ರುಪೀಸ್ ಜಾಸ್ತಿ, ಫೈವ್ ಹಂಡ್ರೆಡ್ ಪೇರು.
ಹ್ಞೂ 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 ಹ್ಞೂ
ಇದು ರುಕಿನಲ್ಲೇ ನಾರ್ಮಲ್ ರುಕಿನ್ ಬಿಗ್ ಸೈಜು, ಇದು ಸಹ ಫೈವ್ ಹಂಡ್ರೆಡ್ ಪೇರು.
ಹಾಂ ಹಾಂ ಹಾಂ
ಇದು ಕ್ಯಾಲಿಕೋ ರುಕಿನು four hundred rupees pair, big size ಇದೆ.
ಹಾಂ ಹ್ಞೂ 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 ಹ್ಞೂ
ಇದು ರೆಡ್ ಲಯನ್ ಹೆಡ್ಡು, ಇದು ಒಳ್ಳೆ ಸೈಜ್ ಇದೆ, two hundred rupees pair.
ಹ್ಞೂ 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 ಡಿಸ್ಕಸ್ಸು ಕೂಡ ನೋಡೋಕೆ ಸಿಗ್ತಾ ಇದೆ. ಡಿಸ್ಕಸ್ ನೋಡಿ ಭಾಳಷ್ಟು ವೆರೈಟಿ ಇದೆ ಡಿಸ್ಕಸ್ಸಲ್ಲಿ, ದೊಡ್ಡ ಸೈಜಲ್ಲಿ. ಹ್ಞೂ
ಲೆಪರ್ಡ್ ಡಿಸ್ಕಸ್ಸು, ಆಮೇಲೆ ರೆಡ್ ಮ್ಯಾಪು ಎಲ್ಲ ಮಿಕ್ಸ್ ಲಾಟ್ ಇದೆ, three thousand five hundred
ಹ್ಞೂ ಹ್ಞೂ ಪೇರು ಸಿಂಗಲ್ಲ?
pair pair pair.
ಹಾಂ ಹಾಂ
ಪಕ್ಕದಲ್ಲಿ ಸ್ವಲ್ಪ ಚಿಕ್ಕದು four inch size two thousand five hundred.
ಹ್ಞೂ ಹಾಂ ಹಾಂ ಹಾಂ
Red severums, red spotted severum five fifty pair, ಒಳ್ಳೆ ಸೈಜ್ ಇದೆ ಸರ್.
ಹ್ಞೂ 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 ಮತ್ತು ರೆಡ್ ಟೇಲ್ ಕ್ಯಾಟ್ ಫಿಶಸ್ ಕೂಡ ಇದೆ.
ರೆಡ್ ಟೇಲ್ ಕ್ಯಾಟ್ ಫಿಶು ಒಳ್ಳೆ ಸೈಜು, ಒಂದು ಸಿಕ್ಸ್ ಟು ಸೆವೆನ್ ಇಂಚಸ್ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಪೇರು.
ಹಾಂ ಹಾಂ
ಇದು ಒಳ್ಳೆ ರೇಟ್ ಇದೆ ಸರ್.
ಹಾಂ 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 ಹ್ಞೂ ಮತ್ತು ಏಂಜಲ್ ಫಿಶ್ ಇದಾವೆ ಇಲ್ಲಿ.
ಏಂಜಲ್ಸಲ್ಲಿ ಟೆಕ್ಸಿಡೋ ಏಂಜಲ್ ಸ್ವಲ್ಪ ರೇರ್ ಇದಾವೆ, ಜೆಟ್ ಬ್ಲ್ಯಾಕು ಇದೆ, ರೆಡ್ ಕ್ಯಾಪ್ ಏಂಜಲ್ ಇದೆ, ಮೂರು ವೆರೈಟಿ ಏಂಜಲ್ ಇದೆ.
ಹ್ಞೂ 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 ಹ್ಞೂ
Two fifty, three tw three fifty ಎರಡು ವೆರೈಟಿ ಇದೆ ಪೇರು.
ಹ್ಞೂ ಹ್ಞೂ ಅಲ್ವಾ?
ಹಾಂ, ಇದು ಸ್ಟ್ರೈಬಿ ಪಾಂಡಾ ಕಾರಿಡಾರ್ಸ್ ಇದೆ, two hundred only pair.
ಹ್ಞೂ
Green corydoras hundred rupees pair.
ಹ್ಞೂ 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 ಇದು ಕ್ಯಾಟ್ ಫಿಶಸ್ಸು.
ಇದು normal cat fish fifty rupees pair ಅಷ್ಟೇ ಅದು.
ಹ್ಞೂ ಹ್ಞೂ ಹ್ಞೂ
ಇದು ಇದು peacock eels seventy rupees pair, ಒಳ್ಳೆ ಸೈಜ್ ಇದೆ.
ಹಾಂ ಹ್ಞೂ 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 ಇಲ್ಲಿ ಪ್ಲಾಂಟೆಡ್ ಸೆಟಪ್ ಕೂಡ ಮಾಡಿಕೊಡ್ತಾರೆ.
ಪ್ಲಾಂಟೆಡ್
ನೀವು ಈ ಥರ ಸೆಟಪ್ ಬೇಕಾದ್ರೆ ಮಾಡಿಸ್ಕೊಬೋದು ಆರ್ಡರ್ ಕೊಟ್ಟು. ಈ ಥರ ನಿಮಗೆ ಅಸೆಸರೀಸ್ ಬೇಕಾದರೆ ಅಸೆಸರೀಸ್ ಸಿಗುತ್ತೆ, ರಾಕ್ಸ್ ಸಿಗುತ್ತೆ, ಪ್ಲಾಂಟ್ಸ್ ಎಲ್ಲ ನಿಮಗೆ ಬೇಕಾದರೆ ತೊಗೊಂಡು ಹೋಗ್ಬೋದು. ಎಲ್ಲ ಥರ ಟ್ಯಾಂಕ್ ಸೆಟಪ್ಸ್ ಎಲ್ಲ ಅಲ್ಲಿ ಸಿಗುತ್ತೆ. ಮತ್ತು ಮರೀನು ಕೂಡ ಅಲ್ಲಿ ಸಿಗುತ್ತಲ್ಲ ನಿಮ್ಮ ಹತ್ರ?
ಹಾಂ, ಮರೀನ್ ಸಿಗುತ್ತೆ.
ಹಾಂ
ಫಿಶಸ್ ಮಾತ್ರ ಫಸ್ಟೇ ಹೇಳಬೇಕು, ಆರ್ಡ್ರ್ ಮಾಡಬೇಕು.
ಹಾಂ ಹಾಂ
ಬೇರೆ ಎಲ್ಲ ಅಕ್ಸೆಸರೀಸ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಿಸಿಂಗುರಾಮಿ
ಕಿಸ್ಸಿಂಗ್ ಗೊರಾಮಿಸ್ ಇದೆ. ಹ್ಞೂ
ಒಳ್ಳೆ ಸೈಜ್ ಇದೆ, ninety rupees pair.
ಹ್ಞೂ ಹ್ಞೂ ಹಾಂ ಇದು ಟಿನ್ಫಿಮ್ ಬಾರ್ಬು.
Albino veiltail tinfoil barb ಒಳ್ಳೆ ಬಿಗ್ ಸೈಜು, ಇದು ತುಂಬ exotic, thousand two hundred pair.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದು ಮಿಕ್ಸ್ ಸ್ಲಾಟ್ ಕೊಯ್ ಕಾರ್ಪ್ಸು ಒಳ್ಳೆ ಸೈಜ್ ಇದೆ, sixty rupees pair.
ಹ್ಞೂ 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 Albino shark.
Albino tiger shark ಒಳ್ಳೆ medium size, seventy rupees pair.
ಹ್ಞೂ ಹ್ಞೂ ಮತ್ತು ಇದು
ಇದು ಮಿಕ್ಸ್ ಸ್ಲಾಟ್ ಎಲ್ಲ ಮಿಕ್ಸ್ ಗೋಲ್ಡು ಒಳ್ಳೆ ಸೈಜ್, ಬಿಗ್ ಸೈಜೇ ಇದೆ, ಸಿಕ್ಸ್ಟಿ ರುಪೀಸ್ ಪೇರ್ ಅಷ್ಟೇ.
ಹ್ಞೂ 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 Sir colour widow ಕೂಡ ಇದೆಯಲ್ಲ?
ಇದೊಂದು forty rupees pair. Colour widow ಒಳ್ಳೆ ಸೈಜ್ ಇದೆ ಸರ್, ಎಲ್ಲ ಮಿಕ್ಸು ಫಾರ್ಟಿ ರುಪೀಸ್ ಪೇರು.
ಹಾಂ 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 ಹಾಂ
ಇದು ಸಹ mix koi small size thirty rupees pair.
ಹಾಂ Small feeding gold ಇದೆ.
ಹಾಂ, ಫೀಡಿಂಗು ಸಣ್ಣ ಹುಡುಗರಿಗೆ ಟ್ವೆಂಟಿ ರುಪೀಸ್ ಪೇರು.
ಹಾಂ ಹ್ಞೂ ಹ್ಞೂ ಆಸ್ಕರ್ಸು ಕೂಡ ಇದೆ ನೋಡಿ.
ಹುಡುಗ ಫೋರ್ ವೆರೈಟಿ ಆಸ್ಕರ್ ಇದೆ,
ಹಾಂ
four hundred rupees, five hundred rupees ಎರಡು ಥರ ಇದೆ.
ಹಾಂ ಹಾಂ ಹಾಂ
ಒಳ್ಳೆ ಕಲರು, ಮಾರ್ಕಿಂಗು.
ಎರಡು ಸೇಮೇ ಪ್ರೈಸಾ ಡಿಫ್ರೆಂಟ್ ಡಿಫ್ರೆಂಟ್?
ಹಾಂ, ಸೇ ಫೋರ್ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಅಷ್ಟೇ.
ಹಾಂ ಹಾಂ
ಮಾರ್ಕಿಂಗ್ ಜಾಸ್ತಿ ಇರೋದು ಆ ಟೈಗರ್ ಆಸ್ಕರ್ಗಳಿಗೆ.
ಹಾಂ
ಆಲ್ಬಿನೋ ಟೈಗರ್ಗೆ ಫೈವ್ ಹಂಡ್ರೆಡು, ಇನ್ನು ಕಾಪರು ಟೈಗರ್ ಎಲ್ಲ ಫೋರ್ ಹಂಡ್ರೆಡ್ ರುಪೀಸ್.
ಹಾಂ ಹ್ಞೂ ಮತ್ತು ಇಲ್ಲಿ ದೊಡ್ಡ ಕೋಯಿ ಫಿಶಸ್ ಇದೆ.
ಹಾಂ, ಜಂಬೋ ಸೈಜ್ ನಾರ್ಮಲ್ ಕೊಯ್ನೇ ಇದು, eight hundred rupees pair, three hundred rupees pair.
ಹ್ಞೂ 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 ಹ್ಞೂ
ಹಾಂ, ಮಿಕ್ಸ್ ಮೋಲಿ ಟ್ವೆಂಟಿ ರುಪೀಸ್ ಸರ್ ಮಾಮೂಲಿ ನಾರ್ಮಲ್.
ಹ್ಞೂ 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 ಈ ಫ್ಲವರ್ ಕೂಡ ನೋಡೋಕೆ ಸಿಗ್ತಾ ಇದೆ ದೊಡ್ಡ ಹೆಡ್ ಜೊತೆಗೆ.
ಹಾಂ, ಒಳ್ಳೆ S R D ಫ್ಲವರಾನ್ಸು thousand eight hundred, two thousand.
ಹಾಂ ಹ್ಞೂ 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 ನೋಡಿ ಫುಲ್ ಪ್ಯಾಟರ್ನ್ ಇದೆ. Thousand two hundred, eight hundred, ಇಲ್ಲಾಂದರೆ two two thousand rupees.
ಹಾಂ, two thousand ಒಳ್ಳೆ ಮಾರ್ಕಿಂಗ್ ಇದೆ.
ಹ್ಞೂ ಹ್ಞೂ
ಲಾಂಗ್ನೋಸ್ ಅಲಿಗೇಟರ್ ಗಾರು ಈಗ ಸದ್ಯಕ್ಕೆ ಒಂದೇ ಒಂದು ಉಳ್ಕೊಂಡಿದೆ.
ಹ್ಞೂ ಹ್ಞೂ
ಇದು ಅಷ್ಟೇ thou seven hundred seven hundred seven fifty each.
ಹ್ಞೂ ಮತ್ತೆ ಇಲ್ಲಿ ಆಲ್ ಆಲ್ಬಿನೋ ಅರೋನ ಕೂಡ.
Albino arowana ಒಂದು ಸೆವೆನ್ ಟು ಏಯ್ಟ್ ಇಂಚ್ ಇದೆ.
ಹಾಂ
ಇದೊಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ.
ಹಾಂ ಅಕಾರಾಸ್.
ಅಕಾರಾಸ್ ಟೂ ಹಂಡ್ರೆಡ್ ಪೇರು.
ಹಾಂ, ದೊಡ್ಡ ಅದು ಆಸ್ಕರ್ ಇದೆಯಲ್ಲ.
ದೊಡ್ಡ Oscar jumbo size thousand rupees each.
ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ಟೆನ್ ಟ್ವೆಲ್ ಇಂಚು ಒಂದು ಅಡಿ ಬರುತ್ತದೆ.
ಹ್ಞೂ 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 ಹ್ಞೂ
ಆಲ್ಬಿನೋ ಪಾಕು ಬಿಗ್ ಸೈಜು ನಿಮಗೆ two hundred rupees pair.
ಮತ್ತೆ ಹ್ಞೂ ಹ್ಞೂ Giant gourami.
Giant gourami red eye six hundred pair.
ಹ್ಞೂ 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 ಇದು
ಇದು ಮಿಕ್ಸು ಲಿಲ್ಲಿ ಲಿಲ್ಲಿ ಗುರಾಮೀಸು ಒನ್ ಫಾರ್ಟಿ ರುಪೀಸ್ ಪೇರು.
ಹಾಂ ಹಾಂ ಹಾಂ
ಇದು filamentous barb one twenty one fifty pair.
ಹಾಂ ಹ್ಞೂ ಹ್ಞೂ
Ram ರೋಸಿಸ್ಸು ಒಂದು ಟೂ ಫಿಫ್ಟಿಗೆಲ್ಲ ಬರುತ್ತೆ, two fifty pair.
ಹ್ಞೂ ಹ್ಞೂ
Slot colour glasses ಇದೆ, ಹಂಡ್ರೆಡ್ ರುಪೀಸ್ ಪೇರ್ ಅಷ್ಟೇ.
ಹ್ಞೂ ಹ್ಞೂ ಮತ್ತು ಸಿಚ್ಲೇಟ್ಸು ಇದೆ.
ಹಾಂ, ಕಡಿಮೆ ಇದೆ ಚಿಕ್ಲೇಡ್ ಈ ಸತಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಮಾರ್ಫ್ ಇದೆ, ಇನ್ನೊಂದು ಪೀಕಾಕ್ ಚಿಕ್ಲೇಡ್ ಇದೆ, ಎರಡೇ ಇರೋದು ದೊಡ್ಡ size, three fifty four hundred pair.
ಹ್ಞೂ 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 ಇಲ್ಲಿ ಟೆಕ್ಸಾಸ್ ಸಿಚ್ಲೇಟ್ಸು ಕೂಡ ಇದೆ.
ಹಾಂ, ಟೆಕ್ಸಸ್ ಫಿಶಸ್ಸು ಇದು ಅಷ್ಟೇ ಒನ್ ಫಿಫ್ಟಿಗೆಲ್ಲ ಬಂದ್ಬಿಡುತ್ತೆ ಪೇರು.
ಹಾಂ ಹಾಂ ಚಿಕ್ಕ ಸೈಜ್, ಮೀಡಿಯಮ್ ಸೈಜಲ್ಲಿ ಸಿಚ್ಲೇಟ್ಸು.
ಹಾಂ, ಮಿಕ್ಸ್ ಚಿಕ್ಲೇಡ್ ಅದು ಅಷ್ಟೇ one fifty pair.
ಹಾಂ ಹಾಂ ಇಲ್ಲಿ.
Tiger shark full colour jet black ಇದೆ, ಫಾರ್ಟಿ ಫಿಫ್ಟಿ ಪೇರು.
ಹ್ಞೂ ಹಾಂ ಹಾಂ ಹಾಂ
ಸೇಮು ಜಾಸ್ತಿ ಸ್ಟಾಕ್ ಇದೆ, ಸೇಮು.
ಹ್ಞೂ ಹ್ಞೂ ಹಾಂ ಆಲ್ಬಿನಲ್ಲಿ.
Albino seventy pair.
ಹ್ಞೂ ಪ್ಲೇಕೋ.
Pleco sucker cat normal albino sixty, ಅದರಲ್ಲೇ black big size eighty pair.
ಹ್ಞೂ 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 ಸೊ ಕೆಳಗಡೆ ಎಲ್ಲ ಫಿಶಸ್ ವೆರೈಟಿ ಇದೆ. ಫಸ್ಟ್ ಫ್ಲೋರ್ ಬಂದರೆ ಇಲ್ಲಿ ನಿಮಗೆ ಎಲ್ಲ ಅಸೆಸರೀಸ್ ಸಿಗುತ್ತೆ. ಅಸೆಸರೀಸ್ ವೆರೈಟಿ ನಾವು ಇವಾಗ ಕವರ್ ಮಾಡ್ತಾ ಇದೀವಿ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಮಾಡ್ತಾ ಇದೀವಿ ನೋಡಿ. ಇಲ್ಲಿ ಹಲವಾರು ನಿಮಗೆ ಎಲ್ಲ ಥರದ ಅಕ್ವೇರಿಯಂ ಫಿಲ್ಟರು, ಹೀಟರ್ಸು, ಅಸೆಸರೀಸು ಎಲ್ಲ ಸಿಗುತ್ತೆ. ಈಗ ಸದ್ಯಕ್ಕೆ ನಾವು ಬಂದ ತಕ್ಷಣ ಇಲ್ಲಿ ನಮಗೆ ಕಾಣ್ತಾ ಇದೆ ಹೈಡಿಂಗ್ ಪ್ಲೇಸಸ್ಸು ಮತ್ತು ಡೆಕೋರೇಷನ್ ಐಟಮು, ಟಾಯ್ಸ್ ಅಂತ ಹೇಳ್ಬೋದು.
Reason reason ornaments
ಹಾಂ, ಇದು ಎಷ್ಟು ಸ್ಟಾರ್ಟಿಂಗ್ ಕಾಸ್ಟ್ ಇದು?
hundred ರುಪೀಸಿಂದ ಸ್ಟಾರ್ಟ್ ಆದರೆ up to five thousand three thousand ಗಂಟನೂ ಇದೆ ಸರ್.
ಹ್ಞೂ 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 ನೋಡಿ, ನೂರಕ್ಕಿಂತ ಹೆಚ್ಚಿನ ವೆರೈಟೀಸ್ ಡಿಸೈನ್ ಇಲ್ಲಿದೆ. ಥರ ಥರದ ಡಿಸೈನ್ಸ್ ಇದೆ. ಬರೇ ಬ್ರಿಡ್ಜೇ ಅಲ್ಲ, ಬ್ರಿಡ್ಜ್ ಬಿಟ್ಟರೆ ಕಾಮನ್ ಆಯ್ತು ಇವಾಗ. ಎಲ್ಲ ಥರದ ನಿಮಗೆ ಅಸೆಸರೀಸು ನೋಡಿ, bucket type, drift wood type, bonsai type.
ಇದೆಲ್ಲ bonsai Bonsai ಇದು ತುಂಬ ಸ್ವಲ್ಪ ರೇರು.
ಹಾಂ ಹ್ಞೂ
ಇದು ಒಂದೊಂದು ಪೀಸೇ three thousand two thousand five hundred, ಇದು ಫೈವ್ ತೌಸಂಡು.
ಹ್ಞೂ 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 ಹ್ಞೂ
ಇದು ಎಷ್ಟು ವರ್ಷ ಬೇಕಾದ್ರೂ ಇಡ್ಬೋದು, ಏನು ನಿಮಗೆ ಇದಾಗಲ್ಲ.
ಹ್ಞೂ ನೋಡಿ ಹೆಂಗೆ ಪ್ರೈಸ್ ಆಗುತ್ತೆ ನಿಮ್ಮ ಹತ್ರ?
ಡ್ರಿಫ್ಟ್ ಆದರೆ ಸ್ವಲ್ಪ ಹಾಳಾಗುತ್ತೆ. ಇದು ಹೊಸದು ಬಂದಿದೆ ಈಗ ಬೋಯೋದು, ಇದು ಬ್ಲೂ ಪೆಟ್ಸ್ದು.
ಹಾಂ
ಇದು ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆಲ್ಲ ಇಷ್ಟು ಒಂದು ಒಳ್ಳೆ ಓನ್ಲಿ ಒಂದು ಒಳ್ಳೆ price.
ಹಾಂ ಓನ್ಲಿ ಸಿಕ್ಸ್ ಹಂಡ್ರೆಡು. ಒಳ್ಳೆ ಪ್ರೈಸ್ ನೋಡಿ. ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಪರವಾಗಿಲ್ಲ, ಭಾರನೂ ಇದೆ, ಅಷ್ಟು ಲೈಟ್ ವೆಯ್ಟು ಇಲ್ಲ, ಚೆನ್ನಾಗಿದೆ, ಪರವಾಗಿಲ್ಲ.
ಹೌದು,
ಹಂಡ್ರೆಡ್ ರುಪೀಸ್, ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಯಾರೂ ಕೊಡೋಲ್ಲ ಈ ಪ್ರೈಸ್ಗೆ ನಿಮಗೆ. ಮತ್ತು ರಾಕ್ಸು ಕೂಡ ಇದ್ದಾವೆ ನೋಡಿ, ರಾಕ್ಸ್ ಇದೆ ಡೆಕೋರೇಷನ್ಗೆ, ಅಕ್ವಾಸ್ಕೇಪಿಂಗ್ಗೆ ಯೂಸ್ ಆಗುವ ರಾಕ್ಸು. ಇದೇನು ಕಿಲೋ ಆಗುತ್ತೆ rocks?
two eighty rupees kilo, three hundred kilo, two fifty kilo ಎಲ್ಲ ಮಿಕ್ಸ್ ಇದೆ.
ಹ್ಞೂ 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 ಮೀಡಿಯಾ ಎಲ್ಲ ಇದೆ, ಮೀಡಿಯಾ ಇರ್ಬೋದು, ಮೆಡಿಸಿನ್ ಎಲ್ಲ, ಸ್ಪಾಂಚು, ನೆಟ್ಟು ಮತ್ತು ಸ್ಕ್ರಬ್ಬರ್ಸ್ ಎಲ್ಲ ಇದೆ. ಮತ್ತು ಸಿ ಕೆಮ್ ಮೆಡಿಸಿನ್ ನೋಡಿ, ಬ್ರ್ಯಾಂಡೆಡ್ ಮೆಡಿಸಿನು ಕೂಡ ಇದೆ. ನಿಮಗೆ ಸಿ ಕೆಮ್ ಮೆಡಿಸಿನ್ ಬೇಕಾದರೆ ಬ್ರ್ಯಾಂಡೆಡ್ ಮೆಡಿಸಿನ್ ಅದು ಕೂಡ ಇದ್ದಾವೆ. ಹಂಪಿ ಹೆಡ್ ಮತ್ತು ಹಂಪಿ ಹೆಡ್ ಎಲ್ಲ ಬ ಭಾಳ ಜನ ನೋಡ್ತಾ ಇದ್ದಾರೆ ಒರಿಜಿನಲ್ ಎಲ್ಲಿ ಸಿಗುತ್ತೆ ಅಂತ. ಒರಿಜಿನಲ್ಲೇ ಅಲ್ಲ ಸರ್ ಇದು?
ಪಕ್ಕ ಒರಿಜಿನಲ್ ಸರ್.
ಒರಿಜಿನಲ್ ಸಿಗುತ್ತೆ ಇಲ್ಲಿ ನಿಮಗೆ ಹಂಪಿ ಹೆಡ್ಡು. ದೊಡ್ಡ ಸೈಜಲ್ಲೂ ನೋಡಿ, ಪ್ಯಾಕ್ ದೊಡ್ಡ ಪ್ಯಾಕಲ್ಲೂ ಇದೆ.
Four hundred gram.
ಹಾಂ, ಇದು ಫಸ್ಟ್ ಟೈಮ್ ನಾನು ನೋಡ್ತಾರೆ ಇಷ್ಟು ದೊಡ್ಡ ಪ್ಯಾಕ್. ಅಕ್ವೇರಿಯಂ ಶಾಪಲ್ಲಿ ಯಾರೂ ಇರಲ್ಲ. ದೊಡ್ಡ ಸೈಜು ನಿಮಗೆ ಬಜೆಟ್ ಪ್ರೈಸಲ್ಲಿ ಬರಬೇಕಂದ್ರೆ ನೀವು ಇದು ತೊಗೊಂಡ್ರೆ ನಿಮಗೆ ಪದೇ ಪದೇ ತೊಗೊಳಂಗಿಲ್ಲ, ಇದೇ ತೊಗೊಂಡು ಕೊಡ್ಬೋದು ಆರಾಮಾಗಿ, ಒಂದು ವರ್ಷ ಹಿಡ್ಕೊಂಡು ಕೊಡ್ಬೋದು. ಮತ್ತು ಬೇರೆ ಕಂಪ್ನಿ ಫುಡ್ಡು ಕೂಡ ಬೇಕಾದರೆ ಸಿಗತ್ತೆ.
ವಾ ಕಂಪ್ನಿದಿದೆ, ಓಷನ್ ಫ್ರೀದಿದೆ, ಸಿಕ್ಯಾಮ್ ಇದೆ, ಹಿಕಾರಿ ಇದೆ.
ಹಾಂ ಹ್ಞೂ ಹ್ಞೂ ಹಿಕಾರಿದು ಇದೆ ನೋಡಿ, ಹಿಕಾರಿ ಪೆಲೆಟ್ಸು. ಹಿಕಾರಿ ಯಾರಿಗೂ ಎಲ್ಲೂ ಸಿಗ್ತಾ ಇಲ್ಲ ಅಂದರೆ ನಿಮಗೆ ಇಲ್ಲಿ ಬರಬೇಕು ಮರೀನ್ ಅಕ್ವೇರಿಯಂ ಶಾಪಲ್ಲಿ. ನಿಮಗೆ ಒರಿಜಿನಲ್ಲು ಹಿಕಾರಿ ಬ್ರ್ಯಾಂಡ್ಸಿನ ಫುಡ್ ಸಿಗ್ಬಿಡುತ್ತೆ ನೋಡಿ, ಹಸರಿಸು ಸಿಗ್ತಾ ಇದೆ. ಮತ್ತು ಫಿಲ್ಟ್ರಲ್ಲಿ ನೋಡಿ ಎಷ್ಟು ನಿಮಗೆ ಬೇಕಾದ್ರೆ ಇಂಟರ್ನಲ್ ಫಿಲ್ಟರ್ ಇರ್ಬೋದು, canister filter, hang on back filter, heater, filters ಎಲ್ಲ ನಿಮಗೆ ಸಿಗುತ್ತೆ ಇಲ್ಲಿ. ನಾರ್ಮಲ್ ಇಂಟರ್ನಲ್ ಫಿಲ್ಟರ್ ಎಷ್ಟು ಸ್ಟಾರ್ಟ್ ಆಗುತ್ತೆ?
Two hundred rupees four watt six watts ಎಲ್ಲ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ದೊಡ್ಡದು ಬೇಕು ಅಂದರೆ four hundred, six hundred, up to two thousand ಗಂಟನೂ ಇದೆ.
ಹ್ಞೂ ಕ್ಯಾನಿಸ್ಟರ್ ಫಿಲ್ಟರ್ ನೋಡಿ ನೋಡಿ ಪಾಂಡಿಗೋಸ್ಕರ.
Canister filter three thousand five hundred start ಆದರೆ ಫಿಫ್ಟೀನ್ ತೌಸಂಡ್ ಏಯ್ಟೀನ್ ತೌಸಂಡ್ ಗಂಟನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಪಾಂಡ್ ಫಿಲ್ಟ್ರು.
ಹ್ಞೂ ಹ್ಞೂ ಮತ್ತು ಡಾಫಿನ್ ಫಿಲ್ಟರ್ ಬೇಕಾದರೂ ಇಲ್ಲಿದೆ, ಡಾಫಿನ್ ಇದೆ, ಜೆ ಬಿ ಎಲ್ ಇದೆ.
ಹಾಂ, ಡಾಲ್ಫಿನ್ ಇದೆ, ಜೆ ಬಿ ಎಲ್ ಇದೆ, ಬೋಯೋ ಇದೆ.
ಹಾಂ, ನಿಮಗೆ ಎಲ್ಲ ಥರದ ಅಸೆಸರೀಸ್ ಸಿಗುತ್ತೆ ಇಲ್ಲಿ. ಒಂದು ಸಲ ನೀವು ಬಂದುಬಿಟ್ರೆ ನಿಮಗೆ ಬೇಕಾದ ಅಕ್ವೇರಿಯಮ್ಗೆ, ಫಿಶಸ್ಗೆ ಬೇಕಾದ ಎಲ್ಲ ಅಸೆಸರೀಸು, ಎಲ್ಲ ಫುಡ್ಡು, ಡೆಕೋರೇಷನ್ ಐಟಮು, ಟ್ಯಾಂಕ್ಸು, ಏನೇನು ವಸ್ತುಗಳು ಬೇಕು, ಮೆಡಿಸಿನ್ ಬೇಕು, ಎಲ್ಲ ನಿಮಗೆ ಇಲ್ಲಿ ಸಿಗ್ಬಿಡುತ್ತೆ. One shop all are your all your aquarium needs ಅಂತ ಹೇಳ್ಬೋದು.
ಎಕ್ಸಸರೀಸ್
ಹಾಂ ನೋಡಿ, ಇಲ್ಲೂ ಕೂಡ ಇದೆ, ಪ್ಲಾಸ್ಟಿಕ್ ಪ್ಲ್ಯಾಂಟ್ಸ್ ಇದೆ.
ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆದರೆ ಫೈವ್ ಹಂಡ್ರೆಡ್ ರುಪೀಸ್ ಗಂಟನೂ ಇದೆ.
ಹ್ಞೂ ಹ್ಞೂ ಈ ಫುಡ್ಡು ಬರೀ ಒಂದೇ ಕಂಪ್ನಿ ಅಲ್ಲ, ಎಲ್ಲ ಥರದ ಕಂಪ್ನಿ ಇದೆ ನೋಡಿ.
ಶ್ರಿಂಪ್ ಇದೆ, ಆ ಮಾನ್ಸ್ಟರ್ ಫಿಶಸ್ಗೆ ದೊಡ್ಡ ದೊಡ್ಡ ಪೆಲೆಟ್ಸ್ ಇದೆ, ಎಲ್ಲ ಸಿಗುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ಆಜು, ಆಮೇಲೆ ಓಷನ್ ಫ್ರೀ
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಿಕ್ಸು.
ಮತ್ತು ಮರೀನ್ ಸಾಲ್ಟು ಕೂಡ ಇದೆ ಇಲ್ಲಿ ನೋಡ್ತಾ ಇದ್ದೀನಿ ನಾನು. ಮರೀನ್ ಸಾಲ್ಟ್ ಹೆಂಗೆ ಕಿಲೋ ಸರ್ ಇದು?
Three hundred three hundred rupees ಇಂದ ಸ್ಟಾರ್ಟ್ ಆದರೆ ಅದು ಸಿಕ್ಸ್ ಹಂಡ್ರೆಡ್ ಗಂಟನೂ ಇದೆ ಸರ್.
Three hundred. ಹಾಂ ಹ್ಞೂ ಮತ್ತು ಇಲ್ಲಿ ಸಾಲ್ಟ್ ವಾಟರ್ ಟೆಸ್ಟಿಂಗ್ ಕಿಟ್ಟು ಕೂಡ ಇದೆ.
ಹಾಂ, ಜೆ ಬಿ ಎಲ್ದು, ಎ ಪಿ ಎಲ್ಲು
ಹಾಂ ಹ್ಞೂ ಹ್ಞೂ ಇಲ್ಲಿ ಓಷನ್ ಫ್ರೀದು ಮೆಡಿಸಿನ್ ಕೂಡ ಇದೆ ನಿಮಗೆ ಆರ್ ಒನ್ ಆಗಿ.
ಎಲ್ಲ, ಝೀರೋ ಆ್ಯಂಕರ್ ವರ್ಮು, ಅಂಕ್ ಅರ್ವಣ, ಫ್ಲವರಾನು, ಇಂಟರ್ನಲ್ಲು, ಎಕ್ಸ್ಟರ್ನಲ್ಲು ಎಲ್ಲ ಸಿಕ್ಬಿಡುತ್ತೆ.
ಹಾಂ ಹ್ಞೂ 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 ಕೂಡ ಸಿಗತ್ತೆ ನಿಮಗೆ.
Frozen
frozen food ಏನಾದರೂ ಬೇಕಾದರೆ ನಿಮಗೆ ಫಿಶಸ್ಗೆ, ಡಿಸ್ಕಸ್ಗೆ ಇರ್ಬೋದು, ಎಲ್ಲ ಎಲ್ಲ ಥರದ ಮೀನುಗಳಿಗೆ ಸಿಗತ್ತೆ.
ಗೋಟಾಟ್ mix, blood worms,
ಹಾಂ, ಇದು ಹೆಂಗಾಗತ್ತೆ capsules?
twenty four capsule two fifty rupees.
ಹ್ಞೂ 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 ಹತ್ತು ರೂಪಾಯಿ ಅಪ್ರಾಕ್ಸಿಮೇಟ್ಲಿ ಬೀಳುತ್ತೆ ಒಂದು.
ಅಷ್ಟೇ ಅಷ್ಟೇ ಅಷ್ಟೇ, ಜಾಸ್ತಿ ಏನು ಬೀಳಲ್ಲ.
ಹ್ಞೂ ಸೊ ಭಾಳಷ್ಟು ಒಳ್ಳೆ ಒಂದು ಥರ ತೊಗೊಂಬಿಟ್ರೆ ನೀವು ಆರು ತಿಂಗಳು ಒಂದು ವರ್ಷ ಇಟ್ಟು ಆರಾಮಾಗಿ ಫಿಶಸ್ ಕೊಡ್ಬೋದು.
ಹೌದು, ಫ್ರೀಸರಲ್ಲಿ ಇಟ್ಕೊಂಡ್ರೆ ಫೀಡ್ ಮಾಡ್ತಾನೆ ಇರ್ಬೋದು.
ಹಾಂ ಹಾಂ
ಈ ಥರ ಬರುತ್ತೆ.
ಹ್ಞೂ ಯಾರಾದರೂ ನಿಮ್ಗೆ ಬ್ಯಾಂಕ್ ಮೈಸೂರಲ್ಲಿ ಬ್ಲಡ್ ವಾರ್ಮ್ಸು, ಫ್ರೀಸಂಗ್ ಫ್ರೀಸ್ ಫುಡ್ ಸಿಗ್ತ ಹುಡ್ತಾ ಇದ್ರೆ ಇಲ್ಲಿ ಬರ್ಬೇಕು ನೀವು ಮರೀನ್ ಅಕ್ವೇರಿಯಂ. ನಿಮಗೆ ಎಲ್ಲ ಥರದ ಅಕ್ವೇರಿಯಮ್ಸು ಕೂಡ ಇದೆ ನೋಡಿ. ರೌಂಡ್ thanks ಇದೆ ಸರ್. ರೌಂಡ್ thanks ಏನು ಕಾಸ್ಟ್ ಅದು?
Half round four thousand five hundred, five thousand five hundred with filter, light ಎಲ್ಲ ಬಿಲ್ಟಿನ್ ಇರುತ್ತೆ.
ಹಾಂ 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 ನೋಡಿ ಎಲ್ಲ.
ಇದೆಲ್ಲ ನಾರ್ಮಲ್ thanks.
ಹಾಂ
ನಾರ್ಮಲ್ ಟ್ಯಾಂಕ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, ತ್ರೀ ತೌಸಂಡ್ ಗಂಟನೂ ಇದೆ.
ಹಾಂ ಸೊ ಆಲ್ರೆಡಿ ನಾವೆಲ್ಲ ಶ ಮೀನಿನ ಕವರ್ ಮಾಡಿದೀವಿ. ಎಲ್ಲ ಥರದ ಮೀನು ಪ್ರೈಸ್ ಎಲ್ಲ ನೋಡಿದ್ವಿ. ಭಾಳಷ್ಟು ಕಮ್ಮಿ ಪ್ರೈಸ್ಗೆ ನಿಮ್ಗೆ ಸಿಗ್ತಾ ಇದೆ. ಪ್ರೈಸ್ ಭಾಳಷ್ಟು ಒಳ್ಳೇದಿದೆ. ಯಾಕಂದರೆ ಬೇರೆ ಶಾಪ್ ನಾವು ಹೋಗ್ತಾ ಇರ್ತೀವಿ, ವಿಡಿಯೋ ಮಾಡ್ತಾ ಇರ್ತೀವಿ. ಅದ್ರ ಪ್ರಕಾರ ನೋಡಿದರೆ ಕ್ವಾಲಿಟಿ ಬಗ್ಗೆ ನೋಡ್ತಾ ಇದ್ರೆ ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಪ್ರೈಸು ಕೂಡ ಭಾಳಷ್ಟು ರೀಸನಬಲ್ ಪ್ರೈಸ್ ಇದೆ. ಅದ್ರ ಜೊತೆಗೆ ನಿಮಗೆ ಅಸೆಸರಿ ಸಿಗ್ತಾ ಇದೆ. ನಾವು ಹೊಸ thanks ಬೇಕಾದರೆ, ಹೊಸ ಫಿಲ್ಟರ್ ಬೇಕಾದರೆ, ಎಲ್ಲ ಥರದ ನಿಮಗೆ ಎಲ್ಲ ಏನೇನು ಬೇಕು ವಸ್ತು ನಿಮಗೆ ಅಕ್ವೇರಿಯಮ್ಗೆ ಅದೆಲ್ಲ ಸಿಗುತ್ತೆ. One shop for all your aquarium needs ಅಂತ ಹೇಳ್ಬೋದು. ಸೊ ನೀವು ಬರಬೇಕಂದ್ರೆ ಡಿಸ್ಕ್ರಿಪ್ಷನ್ ನಾನು ಗೂಗಲ್ ಮ್ಯಾಪ್ ಆ್ಯಡ್ ಮಾಡಿಬಿಟ್ಟಿದ್ದೀನಿ, ಅದ್ರ ಮುಖಾಂತರ ಬರ್ಬೋದು. ಇಲ್ಲಾಂದರೆ ಕಾಲು ಕೂಡ ಮಾಡ್ಬೋದು. ನೀವು ಬರೋಕ್ಕಾಗಿಲ್ಲ ಅಂದರೆ ಕಾಲ್ ಮಾಡಿ. ಔಟ್ ಆಫ್ ಮೈಸೂರು ಇದ್ರೆ, ಔಟ್ ಆಫ್ ಕರ್ನಾಟಕ ಇದ್ದರೆ ಕಾಲ್ ಮಾಡಿ ತರಿಸ್ಕೊಳ್ಳಿ. ಏನು ಬೇಕಾದ್ರೂ ಡೆಲಿವರಿ ಮಾಡ್ತಾರೆ. ಸರ್, ಏನು ಪ್ರೋಸೆಸ್ ಇರುತ್ತೆ ಯಾರು ತರಿಸ್ಕೊಬೇಕಂದ್ರೆ?
ಏನಿಲ್ಲ ಸರ್, ಫೋನ್ ಮಾಡೋದು, ಅವ್ರ ರಿಕ್ವೈರ್ಮೆಂಟ್ ನಮ್ಗೆ ಹೇಳಿದ್ರೆ ನಾವು ಟ್ರಾನ್ಸ್ಪೋರ್ಟ್ ಆದರೆ ಟ್ರಾನ್ಸ್ಪೋರ್ಟು, ಕೊರಿಯರ್ ಸಾಧ್ಯ ಆದರೆ ಕೊರಿಯರಲ್ಲಿ ಏನು ಬೇಕು ಕಳಿಸ್ಕೊಡೋದು.
ಹಾಂ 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 ಸೊ ಡೀಟೇಲ್ಸ್ಗೋಸ್ಕರ ಕಾಲ್ ಮಾಡಿ. ಸ್ಕ್ರೀನಲ್ಲಿ ನಂಬರ್ ಮೇಲೆ ಬರ್ತಾ ಇದೆ. ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಲೊಕೇಶನ್ ಆ್ಯಡ್ ಮಾಡಿಬಿಟ್ಟಿದ್ದೀನಿ, ಅಡ್ರೆಸ್ ಎಲ್ಲ ಬರ್ತಾ ಇದೆ. ಬೇಕಾದರೆ ಬರ್ಬೋದು. ನಿಮಗೆ ಅಕ್ಕಪಕ್ಕದಲ್ಲಿದ್ದರೆ ಬಂದು ನೋಡ್ಕೊಂಡು ಹೋಗ್ಬೋದು. ನಿಮ್ಮ ಸ್ವತಃ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಇಲ್ಲಾಂದರೆ ಆರ್ಡರ್ ಮಾಡಿ ಆನ್ಲೈನಲ್ಲಿ ತರಿಸ್ಕೊಬೋದು. ಸೊ I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಈ ಥರ ಭಾಳಷ್ಟು ವೀಡಿಯೋ ಬರ್ತಾ ಇರುತ್ತೆ ನಮ್ಮ ಚಾನಲ್ಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.